ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya deviprasad nellyadi. Navya deviprasad nellyadi YouTube ಚಾನಲಿಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ನಾನು ಬರೆದಂತಹ ಒಂದು ಕವನವನ್ನು ನಿಮ್ಮೆದುರುಗಡೆ ವಾಚನ ಮಾಡ್ತಾ ಇದ್ದೇನೆ. ನನ್ನ ಕವನದ ಶೀರ್ಷಿಕೆ ಮಾಯಾ ಜಿಂಕೆ. ನನ್ನ ಕವನದ ಶೀರ್ಷಿಕೆ ಮಾಯಾ ಜಿಂಕೆ. ಮಾಯಾ ಜಿಂಕೆಯಂತೆ ಬಂದಿರುವೆಯ ನಲ್ಲ, ಕಳೆದು ಹೋದೆ ನಾನು ನನ್ನಲ್ಲೇ ಎಲ್ಲ. ಮಾಯಾ ಜಿಂಕೆಯಂತೆ ಬಂದಿರುವೆಯ ನಲ್ಲ, ಕಳೆದು ಹೋದೆ ನಾನು ನನ್ನಲ್ಲೇ ಎಲ್ಲ. ಮಾಯಾ ಜಿಂಕೆಯಂತೆ ಬಂದಿರುವೆಯ ನಲ್ಲ, ಕಳೆದು ಹೋದೆ ನಾನು ನನ್ನಲ್ಲೇ ಎಲ್ಲ. ಮಾಯಾ ಜಿಂಕೆಯಂತೆ ಬಂದಿರುವೆಯ ನಲ್ಲ, ಕಳೆದು ಹೋದೆ ನಾನು ನನ್ನಲ್ಲೇ ಎಲ್ಲ. ನನ್ನ ಮನವ ಕದ್ದವನು ನೀನೇನಾ ಮೆಲ್ಲ, ನನ್ನ ಮನವ ಕದ್ದವನು ನೀನೇನಾ ಮೆಲ್ಲ. ನಾ ಪ್ರೀತಿಗೆ ಬಿದ್ದಾಗ ಮಾಯಾವಿ ನೀನಿಲ್ಲ, ನಾ ಪ್ರೀತಿಗೆ ಬಿದ್ದಾಗ ಮಾಯಾವಿ ನೀನಿಲ್ಲ. ಮಾಯಾ ಜಿಂಕೆಯಂತೆ ಬಂದಿರುವೆಯ ನಲ್ಲ, ಕಳೆದು ಹೋದೆ ನಾನು ನನ್ನಲ್ಲೇ ಎಲ್ಲ. ಮಾಯಾ ಜಿಂಕೆಯಂತೆ ಬಂದಿರುವೆಯ ನಲ್ಲ, ಕಳೆದು ಹೋದೆ ನಾನು ನನ್ನಲ್ಲೇ ಎಲ್ಲ. ನನ್ನ ಮನವ ಕದ್ದವನು ನೀನೇನಾ ಮೆಲ್ಲ, ನಾ ಪ್ರೀತಿಗೆ ಬಿದ್ದಾಗ ಮಾಯಾವಿ ನೀನಿಲ್ಲ. ಮಾಯಾ ಜಿಂಕೆಗೆ ಮನಸೋತೆನ, ಅದು ಮಾಯಾವಿ ಎಂದು ತಿಳಿದಿರಲಿಲ್ಲನ. ಮಾಯಾ ಜಿಂಕೆಗೆ ಮನಸೋತೆನ, ಅದು ಮಾಯಾವಿ ಎಂದು ತಿಳಿದಿರಲಿಲ್ಲನ. ಅದು ನಿಜವಾಗ್ಲೂ ಕ್ಷಣಿಕಾನ, ಮರೆತು ಹೋದೆ ನನ್ನನ್ನೇನ. ಅದು ನಿಜವಾಗ್ಲೂ ಕ್ಷಣಿಕಾನ, ಮರೆತು ಹೋದೆ ನನ್ನನ್ನೇನ. ಮಾಯಾ ಜಿಂಕೆಯಂತೆ ಬಂದಿರುವೆಯ ನಲ್ಲ, ಕಳೆದು ಹೋದೆ ನಾನು ನನ್ನಲ್ಲೇ ಎಲ್ಲ. ಮಾಯಾ ಜಿಂಕೆಯಂತೆ ಬಂದಿರುವೆಯ ನಲ್ಲ, ಕಳೆದು ಹೋದೆ ನಾನು ನನ್ನಲ್ಲೇ ಎಲ್ಲ. ನನ್ನ ಮನವ ಕದ್ದವನು ನೀನೇನಾ ಮೆಲ್ಲ, ನಾ ಪ್ರೀತಿಗೆ ಬಿದ್ದಾಗ ಮಾಯಾವಿ ನೀನಿಲ್ಲ. ನನ್ನ ಮನವ ಕದ್ದವನು ನೀನೇನಾ ಮೆಲ್ಲ, ನಾ ಪ್ರೀತಿಗೆ ಬಿದ್ದಾಗ ಮಾಯಾವಿ ನೀನಿಲ್ಲ. ನಿನ್ನೊಡನೆ ಬಾಳುವ ಬಯಕೆಗೆ ಸೋಲಿಸಿತ್ತು ನಿನ್ನ ಆನಗೆ. ನಿನ್ನೊಡನೆ ಬಾಳುವ ಬಯಕೆಗೆ ಸೋಲಿಸಿತ್ತು ನಿನ್ನ ಆನಗೆ. ಆ ನಗೆಯಲ್ಲಿತ್ತು ಹಲವು ಬಗೆ, ತಡವಾಗಿ ತಿಳಿಯಿತು ಮೋಸವೆಂದು ಆ ನಿನ್ನ ನಗೆ. ಆ ನಗೆಯಲ್ಲಿತ್ತು ಹಲವು ಬಗೆ, ತಡವಾಗಿ ತಿಳಿಯಿತು ಮೋಸವೆಂದು ನನಗೆ ಆ ನಗೆ. ನಿನ್ನೊಡನೆ ಬಾಳುವ ಬಯಕೆಗೆ ಸೋಲಿಸಿತ್ತು ನಿನ್ನ ಆ ನಗೆ. ಆ ನಗೆಯಲ್ಲಿತ್ತು ಹಲವು ಬಗೆ, ತಡವಾಗಿ ತಿಳಿಯಿತು ನನಗೆ ಮೋಸವೆಂದು ಆ ನಗೆ. ನಿನ್ನೊಡನೆ ಬಾಳುವ ಬಯಕೆಗೆ ಸೋಲಿಸಿತ್ತು ನಿನ್ನ ಆ ನಗೆ. ಆ ನಗೆಯಲ್ಲಿತ್ತು ಹಲವು ಬಗೆ, ತಡವಾಗಿ ತಿಳಿಯಿತು ನನಗೆ ಮೋಸವೆಂದು ಆ ನಗೆ.
ಮಾಯಾಜಿಂಕೆಯಂತೆ ಬಂದಿರುವೆಯನಲ್ಲ, ಕಳೆದು ಹೋದೆ ನಾನು ನನ್ನಲ್ಲೇ ಎಲ್ಲ. ಮಾಯಾಜಿಂಕೆಯಂತೆ ಬಂದಿರುವೆಯನಲ್ಲ, ಕಳೆದು ಹೋದೆ ನಾನು ನನ್ನಲ್ಲೇ ಎಲ್ಲ. ನನ್ನ ಮನವ ಕದ್ದವನು ನೀನೇ ನಾ ಮೆಲ್ಲ, ಮಾಯಾವಿ ನೀನಿಲ್ಲ. ನಾ ಪ್ರೀತಿಗೆ ಬಿದ್ದಾಗ ಮಾಯಾವಿ ನೀನಿಲ್ಲ. ಧನ್ಯವಾದಗಳು.